ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾಂ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಾಕಲ್ಪಪಾದಪೌ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಅನವದ್ಯಾತ್ಮಚಾರಿತ್ರಂ ವಾದಿಖದ್ಯೋತಭಾಸ್ಕರಂ ವಿದ್ಯಾಮಾನ್ಯಗುರುಂ ವಂದೇ ವಿದ್ಯಾವಿದ್ಯೋತಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸ್ತಾ, ಹಾಗೆಯೇ ನನ್ನ ಪರಮಗುರುಗಳಾಗಿರತಕ್ಕಂತಹ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸ್ತಾ, ನಮ್ಮ ಗುರುಗಳ ಸಂಕಲ್ಪ ಅನುಸಾರವಾಗಿ ನಡೀತಾ ಇರತಕ್ಕಂತಹ ಈ ಒಂದು ಜ್ಞಾನಯಜ್ಞ 108 ದಿನಗಳ ತತ್ವಜ್ಞಾನ ಮಹೋತ್ಸವ ಕಾರ್ಯಕ್ರಮದಲ್ಲಿ ಅದರ ಸಹಭಾಗಿತ್ವದೊಂದಿಗೆ ನಮ್ಮ ಗುರುಗಳಾಗಿರ್ತಕ್ಕಂತಹ ಶ್ರೀ ಶ್ರೀ ವಿದ್ಯಾಶ್ರೀ ಶ್ರೀಪಾದಂಗಳವರು ಈ ವ್ಯಾಸರಾಜ ಮಠದ ಈ ಒಂದು ವರಾಹ ಯಜ್ಞ ಮಂಟಪದಲ್ಲಿ ನಿರಂತರವಾಗಿರ್ತಕ್ಕಂತಹ ಜ್ಞಾನಯಜ್ಞ ನಡೀಬೇಕೆಂಬ ಅಪೇಕ್ಷೆಯಿಂದ ಭಾಗವತ ಪುರಾಣವನ್ನು ಹೇಳುವ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಶೇಷಾದ್ರಿ ದಂಪತಿಗಳು ಸಂಪೂರ್ಣವಾಗಿರ್ತಕ್ಕಂತಹ ಸಹಕಾರವನ್ನು ಕೊಟ್ಟಿದ್ದಾರೆ. ಬಹಳ ದೊಡ್ಡ ಕಾರ್ಯ ಇದು.
ನಾವು ಶ್ರವಣ ಮಾಡೋದಲ್ಲದೆ ಇಷ್ಟೊಂದು ಜನರಿಂದ ಭಾಗವತ ಶ್ರವಣ ಮಾಡಿಸುವಂತಹ ಪುಣ್ಯ ಕಾರ್ಯವನ್ನು ಬಹಳ ಶ್ರದ್ಧೆಯಿಂದ ಅವರು ಪ್ರತಿನಿತ್ಯ ಇಲ್ಲಿಗೆ ಬಂದು ನಡೆಸ್ತಾ ಇದ್ದಾರೆ. ಅವರನ್ನು ಕೂಡ ಕೃತಜ್ಞತೆಯಿಂದ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತೀನಿ. ಇಂತಹ ಒಂದು ಸಂದರ್ಭದಲ್ಲಿ ಈ ಎಲ್ಲ ಹರಿಗುರು ಗುರು ಭಕ್ತರನ್ನು ವಂದಿಸ್ತಾ ಚತುರ್ಥ ಸ್ಕಂದದ ಪ್ರವಚನ ಮಾಲಿಕೆಯ 12ನೇ ದಿನ ಈ ಪ್ರಾಚೀನ ಬರಿಹಿ ಹೊರಟು ಹೋದ ಮೇಲೆ ಮುಂದೆ ಮಕ್ಕಳಿಗೆ ಆ ರಾಜ್ಯ ದೊರಕ್ತದೆ. ಇವರು ಈಗಾಗಲೇ ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ, ತಪಸ್ಸು ಮಾಡ್ತಾ ಇದ್ದಾರೆ. 1000 ವರ್ಷ ಕಾಲ ರುದ್ರಗೀತೆಯನ್ನು ಪಠಣ ಮಾಡ್ತಾ ತಪಸ್ಸು ಮಾಡಿದ್ದಾರೆ. ಅವರ ತಪಸ್ಸಿಗೆ ಪರಮಾತ್ಮ ಮೆಚ್ಚಿದ್ದಾನೆ, ಆತ್ಮ ಪ್ರಸನ್ನನಾಗಿದ್ದಾನೆ. ವರವನ್ನು ಕೇಳುವಂತೆ ಕೇಳ್ಕೊತಾ ಇದ್ದಾನೆ. ವರಂ ವೃಣೀಧ್ವಂ ಭದ್ರಂತೆ ಯೂಯಂ ಮೇ ನೃಪನಂದನಾಹ ಸೌಹಾರ್ದೇನ ಅಕೃಧರ್ಮಾಂ ತುಷ್ಟ ಅಹಂ ಸೌಹೃದೇನವಹ. ಮಂಗಳವಾಗಲಿ, ನೀವು ನನ್ನಿಂದ ವರವನ್ನು ಕೇಳ್ರಿ, ನೀವು ನನ್ನನ್ನು ಪ್ರೀತಿಯಿಂದ ಆರಾಧನೆ ಮಾಡಿದ್ದೀರಿ, ನಾನು ಪ್ರಸನ್ನನಾಗಿದ್ದೇನೆ, ಸಂತುಷ್ಟನಾಗಿದ್ದೇನೆ. ಆದ್ದರಿಂದ ನೀವು ಯಾವ ಈ ರುದ್ರಗೀತೆಯನ್ನು ಹೇಳುವ ಮೂಲಕವಾಗಿ ನನ್ನನ್ನು ಸ್ಮರಿಸಿದ್ದೀರಿ, ನಿಮ್ಮ ಹಾಗೆ ಯಾರು ಈ ರೀತಿಯಲ್ಲಿ ಸ್ತೋತ್ರ ಮಾಡ್ತಾರೆ ಅವರಲ್ಲಿ ಅಂತಹ ಸಮಸ್ತ ಪ್ರಾಣಿಗಳಲ್ಲಿ ಕೂಡ ನನಗೆ ಸ್ನೇಹ ಉಂಟಾಗತ್ತೆ. ಯಾರು ಈ ರುದ್ರಗೀತೆಯನ್ನು ಏಕಾಗ್ರತೆಯಿಂದ ಬೆಳಗ್ಗೆ ಸ್ತೋತ್ರ ಮಾಡ್ತಾರೋ ಅವರ ಅಭೀಷ್ಟಗಳೆಲ್ಲ ಸಿದ್ಧಿಸ್ತವೆ ಅಂತ ಹೇಳ್ತಾ, ನೀವು ನಿಮ್ಮ ತಂದೆಯ ಆದೇಶದಂತೆ ಇಂತಹ ಒಂದು ತಪಸ್ಸನ್ನು ಆಚರಿಸಿದ್ದೀರಿ. ನಿಮ್ಮ ನಿರ್ಮಲವಾಗಿರ್ತಕ್ಕಂತಹ ಕೀರ್ತಿ ಎಲ್ಲ ಕಡೆ ಹರಡಿದೆ. ಈಗ ನೀವು ನಿಮ್ಮ ಈ ತಪಸ್ಸನ್ನು ನಿಲ್ಲಿಸಿ ನಿಮ್ಮ ಅರಮನೆಗೆ ಹೋಗಿ ನೀವು ಮುಂದೆ ಗೃಹಸ್ಥರಾಗಿ ಗೃಹ ಜೀವನವನ್ನು ಆರಂಭಿಸಿ ಅಂತ ಹೇಳ್ತಾ, ಕಂಡು ಮುನಿಯಿಂದ ಪ್ರಮ್ಲೋಚೆ ಎಂಬಲ್ಲಿ ಹುಟ್ಟಿದಂತಹ ಮಗಳು ಮಾರೀಷ ಅಂತ, ಅವಳನ್ನು ಮದುವೆಯಾಗಿ ಕಂಡು ಮುನಿ ತಪಸ್ಸು ಮಾಡ್ತಾ ಇರಬೇಕಾದ್ರೆ ತಪಸ್ಸು ಕೆಡಿಸಲಿಕ್ಕೆ ದೇವೇಂದ್ರ ಆ ಪ್ರಮ್ಲೋಚಿ ಎಂಬ ಅಪ್ಸರನ್ನು ಕಳಿಸ್ತಾನೆ. ಮುನಿ ಅವಳನ್ನು ನೋಡು ಮೋಹಿತನಾಗ್ತಾನೆ, ಬಹುಕಾಲ ಅವಳ ಜೊತೆ ಇರ್ತಾನೆ. ಹಾಗೆ ಒಂದು ಸಾಯಂಕಾಲ ಸಂಧ್ಯಾವಂದನ ಹೊರಟಿರ್ತಾನೆ ಕಂಡು ಮುನಿ. ಆಗ ಎಲ್ಲಿ ಹೊರಟಿರಿ ಇಷ್ಟ ಅವಸರವಾಗಿ ಅಂತ ಕೇಳ್ತಾಳೆ. ಆಗ ಬೆಳಗ್ಗಿಂದ ಇಷ್ಟೊತ್ತವರೆಗೂ ನಿನ್ನೊಂದಿಗೆ ರಮಿಸಿದ್ದಾಯಿತು, ಇನ್ನು ಹೋಗಿ ಸಂಧ್ಯಾವಂದನೆ ಮಾಡ್ತೇನೆ ಅಂತ ಹೇಳ್ತಾರೆ. ಆಗ ಅವಳು ನಗಾಡ್ತಾಳೆ, ಬೆಳಗಿಂದ ಸಂಜೆವರೆಗೆ ನೀವು ರಮಿಸಿದ್ದಲ್ಲ, ನನ್ನ ಜೊತೆಗೆ ನೂರಾರು ವರ್ಷಗಳೇ ಕಳೆದು ಹೋಗಿವೆ, ನಿಮಗದು ಗೊತ್ತಾಗಿಲ್ಲ, ಈಗ ಮಾತ್ರ ಸಂಧ್ಯಾಕಾಲ ಪ್ರಾಪ್ತವಾಗಿದೆ ಅಂತ ಹೇಳ್ತಾ ಇದ್ದೀರಿ ಅಂದಾಗ ಮುನಿಗೆ ಆಘಾತವಾಯಿತು.
ನೂರಾರು ವರ್ಷ ನಾನು ಹೀಗೆ ಕಳೆದುಬಿಟ್ಟೆ ಅಂತ ಅವ ತಕ್ಷಣ ಪಶ್ಚಾತ್ತಪ್ತನಾಗಿ ನೀನು ಬಿಟ್ಟು ಹೋಗಿ ಇಲ್ಲಿಂದ ಅಂತ ಗದರ್ತಾನೆ. ಆಗ ಅವಳು ಭಯದಿಂದ ಹಾರಿ ಹೋಗ್ತಾಳೆ. ಹಾರುವಾಗ ಅವಳು ಗರ್ಭಿಣಿಯಾಗಿರ್ತಾಳೆ. ಹಾರುವಾಗ ಅವಳ ಗರ್ಭ ಬೆವರಿನ ರೂಪದಿಂದ ಮರಗಳಲ್ಲಿ ಬೀಳತ್ತಂತೆ. ಆಗ ಆ ಗರ್ಭವೇ ಒಂದು ಹೆಣ್ಣು ಮಗುವಾಗಿ ಜನಿಸತ್ತೆ. ಹೀಗೆ ತಂದೆಯೂ ಇಲ್ಲ ತಾಯಿಯೂ ಇಲ್ಲ ಅಂತಹ ಆ ಮಗುವನ್ನು, ಆ ಮಗು ಅಳ್ತಾ ಇರಬೇಕಾದ್ರೆ ಈ ಆ ಚಂದ್ರ ಆ ಶಿಶುವಿಗೆ ಅಮೃತಪಾನ ಮಾಡಿ ಬೆಳೆಸ್ತಾನಂತೆ. ಹಾಗೆ ಆ ಮರಗಳಿಂದ ಅದು ಬೆಳೆದ್ರಿಂದಾಗಿ ಅದಕ್ಕೆ ವೃಕ್ಷಕನ್ಯೆ ಅಂತ ಹೇಳ್ತಾರೆ. ಅಂತಹ ಮಾರಿಷ ಕಂಡು ಹಾಗೂ ಪ್ರಮ್ಲೋಚೆ ಇವರ ಮಗಳಾಗಿರ್ತಕ್ಕಂತಹ ಆ ಮಾರಿಷೆಯನ್ನು ನೀವು ವಿವಾಹವಾಗ್ರಿ. ವಿವಾಹವಾಗಿ ಗೃಹಸ್ಥ ಜೀವನವನ್ನು ಮಾಡಿ ಗೃಹೇಶು ಅವಿಶತಾಂ ಚಾಪಿ ಪುಂಸಾಂ ಕುಶಲಕರ್ಮಣಾಂ ಮದ್ವಾರ್ಥ ಯಾತಯಾಮಾನಾಂ ನಬಂಧಾಯ ಗೃಹಾಮತಾಹ. ಗೃಹಸ್ಥಾಶ್ರಮ ಕೆಲವು ಅಂದ್ಕೊಂಡಿದ್ದಾರೆ ಅದು ಬಂಧಕ ಅಂತ ಅಂದ್ಕೊಂಡಿದ್ದಾರೆ. ಏನು ಮಾಡಲಿಕ್ಕಾಗಲ್ಲ ಜೀವನ ಅಂತ, ಜೀವನದಲ್ಲಿ ಏನು ಮಾಡಲಿಕ್ಕಾಗಲ್ಲ ಅಂತ. ಮದುವೆ ಆಗೋ ತನಕ ಎಲ್ಲ ಮಾಡಿದೆ, ಆಮೇಲೆ ಏನು ಮಾಡಲಿಕ್ಕಾಗಲ್ಲ ಅಂತ ಅವ್ರು ಹೇಳ್ತಾರೆ ನೋಡಿ. ಅದು ಬಂಧನ. ಮದುವೆ ಆಗೋದು ಅಂದರೆ ಬಂಧನ ಅಂತ, ಗೃಹ ಬಂಧನ. ಅದು ಬಂಧನ ಅಲ್ಲ ಅಂತ ಹೇಳ್ತಾರೆ ವೇದವ್ಯಾಸರು. ಯಾರು ನನ್ನಲ್ಲಿ ಅರ್ಪಣ ಮಾಡುವ ಬುದ್ಧಿಯಿಂದ ಕರ್ಮವನ್ನು ಮಾಡ್ತಾ ನನ್ನ ಕಥೆಗಳಿಂದ ಯಾರು ಕಾಲ ಕಳೀತಾರೋ ಅವರಿಗೆ ಯಾವತ್ತೂ ಗೃಹಸ್ಥಾಶ್ರಮ ಅದು ಬಂಧಕ ಆಗೋದಿಲ್ಲ ಅಂತ ಹೇಳ್ತಾ ಈ ಅವನಿಗೆ ಸಾಕಷ್ಟು ಉಪದೇಶಗಳನ್ನು ಮಾಡಿ ನಿಮ್ಮ ವರ ಕೇಳಿ ಅಂತ ಹೇಳ್ತಾರೆ. ನಮಗೇನು ಬೇಡ ಅಂತ, ನನಗೇನು ಕೊಡಬೇಕು ಅಂದರೆ ಸಜ್ಜನರ ಸಂಘ ಕೊಡು ಅಂತ. ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ ಸಂಘ ಸುಖ ಇತ್ತುಕಾಯೋ ಕರುಣ ಸಾಗರ. ಪರಮಾತ್ಮನ್ನ ಕೇಳ್ತಾ ಇದ್ದಾರೆ ದಾಸರು, ಅದನ್ನೇ ಇವರು ಕೇಳ್ತಾ ಇದ್ದಾರೆ, ನಮಗೇನು ವರ ಬೇಡ. ಪಾರಿಜಾತೆ ಅಂಜಸಾ ಲಭ್ಯೆ ಸಾರಂಗೋ ನಿನ್ನ ಸೇವತೆ ತ್ವದಂಗ್ರಿ ಮೂಲಮಾಸಾದ್ಯ ಸಾಕ್ಷಾತ್ ಕಿಂ ಕಿಂ ವೃಣೀಮಹೇ. ಪಾರಿಜಾತವೇ ಸಿಕ್ಕಿರುವಾಗ, ಪಾರಿಜಾತ ಹೂವೇ ಅನಾಯಾಸವಾಗಿ ದೊರೆತಿರುವಾಗ ಅದನ್ನು ಬಿಟ್ಟು ಯಾವತ್ತಾದರೂ ದುಂಬಿ ಬೇರೆ ಹೂವನ್ನು ಹುಡುಕ್ತಾ ಹೋಗ್ತದ? ಹಾಗೆ ನಿನ್ನ ಪಾದ ಮೂಲ ಸಿಕ್ಕಿರುವಾಗ ಬೇರೆ ಯಾರನ್ನು ನಾವು ಯಾಕೆ ಬೇಡಬೇಕು? ಅದೊಂದೇ ನಮಗೆ ಸಿಗಬೇಕು. ಅದಕ್ಕೋಸ್ಕರವಾಗಿ ಪ್ರತಿ ಜನ್ಮದಲ್ಲಿಯೂ ಕೂಡ ತಾವತ್ ಭವತ್ ಪ್ರಸಂಗಾನಾಂ ಸಂಘಾಸ್ಯಾನ್ ನೋ ಭವೇ ಭವೇ, ಪ್ರತಿಯೊಂದು ಭವದೆ ಪ್ರತಿಯೊಂದು ಜನ್ಮದಲ್ಲಿಯೂ ಕೂಡ ನನಗೆ ನಿನ್ನ ಭಕ್ತರ ಸಂಘವನ್ನೇ ಕೊಡು ಅಂತ ಕೇಳ್ತಾ ಇದ್ದಾರೆ. ಸ್ವರ್ಗವಾಗಲಿ, ಸಂಸಾರ ನಿವೃತ್ತಿ ಮೋಕ್ಷವಾಗಲಿ, ಅದು ಭಗವದ್ಭಕ್ತರ ಸಂಘಕ್ಕೆ ಲೇಷವೂ ಸಮ ಅಲ್ಲಂತೆ. ಅಂತಹ ಈ ಹೀಗಿರುವಾಗ ಇನ್ನು ಈ ಸಾಂಸಾರಿಕವಾದ ತುಚ್ಛವಾಗಿರ್ತಕ್ಕಂತಹ ಭೋಗಗಳ ಬಗ್ಗೆ ಏನು ಹೇಳೋದು, ಅವ್ರು ಯಾವುದು ನಮಗೆ ಬೇಡ. ಸಜ್ಜನರ ಕೂಟದಲ್ಲಿ ನಿನ್ನ ಮಧುರವಾದ ಕಥೆಯನ್ನು ನಾವು ಕೇಳಬೇಕು, ನಮಗೆ ಯಾವುದೇ ವಿಷಯ ಭೋಗ ತೃಷ್ಣೆ ಇರಬಾರ್ದು. ಆ ರೀತಿಯಲ್ಲಿ ಅವರು ಕೇಳ್ತಾರೆ. ಹಾಗೆ ಅವನು ಆಶೀರ್ವಾದ ಮಾಡ್ತಾನೆ, ಸತ್ಸಂಗದ ಫಲದ ಬಗ್ಗೆ ಎಲ್ಲ ಹೇಳ್ತಾನೆ. ಪರಮಾತ್ಮ ಅಂತರ್ಧಾನಾಗಿಬಿಡ್ತಾನೆ. ಮುಂದೆ ಪ್ರಚೇತಸರು ಕಣ್ಣು ಬಿಟ್ಟು ಮೇಲೆ ಬರ್ತಾರೆ ಸಮುದ್ರದಿಂದ ಈಚೆ. ನೋಡೋ ಎಲ್ಲ ಕಡೆ ಸಿಕ್ಕಾಪಟ್ಟೆ ಮರ ಬೆಳೆದುಬಿಟ್ಟಿವೆ. ನಾನು ಸ್ವರ್ಗಕ್ಕೆ ಹೋಗಬೇಕು, ನಾನು ಸ್ವರ್ಗಕ್ಕೆ ಹೋಗಬೇಕು ಅಂತ ಒಂದು ರೀತಿ ಕಾಂಪಿಟೇಷನ್ ಮೇಲೆ ಸಿಕ್ಕಾಪಟ್ಟೆ ಎತ್ತರ ಬೆಳೆದಿದ್ದಾವೆ, ಜಾಗವೇ ಇಲ್ಲ ಎಲ್ಲೂ. ಸ್ವರ್ಗವನ್ನು ಏರ್ಲಿಕ್ಕೋ ಏನೋ ಅಂತ. ಅಥ ನಿರ್ಯಾಯ ಸಲಿಲಾತ್ ಪ್ರಚೇಸ ಉದನ್ವತಃ ವೀಕ್ಷ ಅಕುಪ್ಯನ್ ಧ್ರುಮೈಶ್ಛನ್ನಾಂ. ಅಂತಹ ಮರಗಳನ್ನು ನೋಡಿದ ಕೂಡಲೇ ಪ್ರಚೇತಸರಿಗೆ ಕೋಪ ಬಂತಂತೆ. ಕೋಪದಿಂದ ಕಣ್ಬಿಟ್ಟು ನೋಡ್ತಾರೆ, ತುಂಬ ಮರಗಳೆಲ್ಲ ಸುಟ್ಟು ಹೋಗಿಬಿಟ್ಟು. ಅವರ ಬಾಯಿಂದ ಬಂದಿರತಕ್ಕಂತಹ ಬೆಂಕಿ ಗಾಳಿ ಅದರಿಂದ ಸುಟ್ಟು ಬೂದಿ ಆಗ್ತಾಯಿತ್ತು. ಆಗ ಬ್ರಹ್ಮದೇವರು ಹಾಗೆಲ್ಲ ಮಾಡಿಬಿಡಪ್ಪ ಅಂತ ಶಾಂತ ಮಾಡಿದರು ಅವನನ್ನು. ಇನ್ನು ಉಳಿದ ಕೆಲವು ವೃಕ್ಷ ದೇವತೆಗಳಿದ್ದಾರೆ, ಅವರೆಲ್ಲ ಹೇಳಿದರು. ಬ್ರಹ್ಮನು ಹೇಳಿದ, ನೋಡು ಅವರ ಮಗಳು ಮಾರಿಷೆ, ಇವರನ್ನು ಮದುವೆಯಾಗಿ ಅಂತ. ಬ್ರಹ್ಮನ ಆದೇಶದ ಹಾಗೆ ಆ 10 ಜನರು ಕೂಡ ಆ ಮಾರಿಷೆಯನ್ನು ಮದುವೆ ಆಗ್ತಾರೆ. ಈ ದಕ್ಷ ಹಿಂದೆ ದಕ್ಷಯಾಗದಲ್ಲಿ ಶಿವನಿಗೆ ಅಪಚಾರ ಮಾಡಿದ್ದ. ಶಿವನಿಗೆ ಯಾವತ್ತೂ ಅಪಚಾರ ಮಾಡಬೇಡಿ. ಶಿವ ಅವನು ಪರಮ ವೈಷ್ಣವ. ಯಾವ ವೈಷ್ಣವರು ಮಾಧ್ವರು ಶಿವನನ್ನು ದ್ವೇಷ ಮಾಡುವುದಿಲ್ಲ. ಶಿವನಿಗೆ ದ್ರೋಹ ಮಾಡಿದರೆ ಏನು ಗತಿ ಅನ್ನೋದನ್ನು ಹೇಳ್ತಾರೆ ಇಲ್ಲಿ. ಆ ದಕ್ಷ ಹಿಂದೆ ದಕ್ಷ ಕಾಲದಲ್ಲಿ ಏನು ಅಪಚಾರ ಮಾಡಿದ್ದ, ಅದರ ಫಲವಾಗಿ ಈ ಪ್ರಚೇತಸರು ಹಾಗೂ ಪ್ರಮ್ಲೋಚೆಯಲ್ಲಿ ಮಗನಾಗಿ ಹುಟ್ಟುತ್ತಾನೆ. ದಕ್ಷ ಅವನು ಬ್ರಾಹ್ಮಣ, ಬ್ರಾಹ್ಮಣನಾಗಿರ್ತಕ್ಕಂಥ ದಕ್ಷ ಈಗ ಪ್ರಚೇತಸರಲ್ಲಿ ಇವು ಕ್ಷತ್ರಿಯನಾಗಿ ಹುಟ್ಟಿದ. ಅಂದರೆ ಬ್ರಾಹ್ಮಣ ಉಚ್ಚ ಜನ್ಮ ಅಂತ ಅದು ನಾವು ಇವತ್ತು ಹೇಳಬಾರ್ದು. ಅವ ಅದಕ್ಕಿಂತ ಕೆಳಗಿನ ಜನ್ಮ ಅಂದರೆ ಕ್ಷತ್ರಿಯ ಜನ್ಮ, ಅದರಲ್ಲಿ ಹುಟ್ಟಿದ. ಯಾಕೆ ಹುಟ್ಟಿದ, ಯಾವ ಪಾಪಕ್ಕೋಸ್ಕರ ಇವ ಕೆಳ ಜಾತಿಯಲ್ಲಿ ಹುಟ್ಟಿದ ಅಂತಂದರೆ ಶಿವನಿಗೆ ದ್ರೋಹ ಮಾಡಿದ್ರಿಂದಾಗಿ ಆ ದಕ್ಷ ಮುಂದೆ ಹುಟ್ಟುತ್ತಾನೆ. ಆ ದಕ್ಷ ಪ್ರಜಾಪತಿಯಿಂದ ನಿಮ್ಮ ಸಂತತಿ ಬೆಳೆಯುತ್ತೆ ಎಂಬುದಾಗಿ ನಿರೂಪಣೆಯನ್ನು ಮಾಡ್ತಾನೆ. ಮುಂದೆ ಮತ್ತೆ ನಾರದರು ಬರ್ತಾರೆ, ಉಪದೇಶ ಮಾಡ್ತಾರೆ ಪ್ರಚೇತಸರಿಗೆ.
ಅವರಲ್ಲಿ ಇವರು ಮತ್ತೆ ಉಪದೇಶ ಮಾಡುವಂತೆ ಪ್ರಾರ್ಥನೆ ಮಾಡ್ತಾರೆ. ಮನುಷ್ಯರಿಗೆ ಈ ಜನ್ಮ ಪರಮಾತ್ಮನ ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆಯ ಜನ್ಮ ಕೊಟ್ಟಿದ್ದಾನೆ, ಒಳ್ಳೆಯ ಕರ್ಮ ಕೊಟ್ಟಿದ್ದಾನೆ, ಆಯುಷ್ಯ ಕೊಟ್ಟಿದ್ದಾನೆ, ಒಳ್ಳೆಯ ಮಾತು ಕೊಟ್ಟಿದ್ದಾನೆ, ಮನಸ್ಸು ಕೊಟ್ಟಿದ್ದಾನೆ. ಅವೆಲ್ಲ ಸಾರ್ಥಕ ಆಗಬೇಕು ಅಂತಾದರೆ ಪರಮಾತ್ಮನ ಸೇವೆ ಮಾಡಬೇಕು, ಬೇರೆ ಏನೂ ಬೇಡ ಅಂತ ಹೇಳ್ತಿದ್ದಾರೆ ಅವರು. ಒಳ್ಳೆ ಕುಲದಲ್ಲಿ ಹುಟ್ಟಲಿ, ಬ್ರಹ್ಮೋದೇಶ ಪಡೆದಿರಲಿ, ಯಜ್ಞ ದೀಕ್ಷೆ ಸ್ವೀಕಾರ ಮಾಡಿರಲಿ, ವೇದಾಧ್ಯಯನ ಮಾಡಿರಲಿ, ದೀರ್ಘಾಯುಷ್ಯವಿರಲಿ, ಶಾಸ್ತ್ರಾಭ್ಯಾಸ ಮಾಡಿರಲಿ, ತಪಸ್ಸು ಮಾಡಿರಲಿ, ಎಂತಹ ಅದ್ಭುತವಾಗಿ ಆಕರ್ಷಕವಾಗಿ ಮಾತನ್ನಾಡ್ತಾ ಇರಲಿ, ಯೋಗ ಮಾಡಲಿ, ಇದು ಯಾವುದು ಕೂಡ, ಇದು ಯಾವುದರಿಂದಲೂ ವ್ರತ, ತಪಸ್ಸು, ತೀರ್ಥಯಾತ್ರೆ ಇದು ಯಾವುದರಿಂದ ಪ್ರಯೋಜನ ಇಲ್ಲ. ಅವುಗಳಿಂದ ಸಂತುಷ್ಟನಾಗಿ ಪರಮಾತ್ಮ ಅನುಗ್ರಹ ಮಾಡದೆ ಹೋದರೆ ಅವೆಲ್ಲವೂ ಕೂಡ ವ್ಯರ್ಥ ಅಂತ ಹೇಳ್ತಾ, ಇತರ ದೇವತೆಗಳನ್ನು ಆರಾಧನೆ ಮಾಡಬೇಡಿ, ಪರಮಾತ್ಮನನ್ನೇ ಆರಾಧಿಸಿ ಅಂತ. ತರೋಹ ಮೂಲ ನಿಷೇವಣೇನ ತೃಪ್ಯಂತಿ ತತ್ಸಾಧು ಭುಜೋಪಶಾಖಾ ಪ್ರಾಣೋಪಹಾರಾಚ್ಯ ಯಥೇಂದ್ರಿಯಾಣಾಂ ತಥೈವ ಸರ್ವಾಹರಣಂ ಅಚ್ಯುತೇಜ್ಯ ಅಂತ ಹೇಳ್ತಾ, ವೃಕ್ಷದ ಬುಡಕ್ಕೆ ನೀರು ಹಾಕಿದರೆ ಅದು ವೃಕ್ಷದ ಕಾಂಡ, ಶಾಖೆ, ಉಪಶಾಖೆ ಎಲ್ಲ ಕಡೆ ಕೂಡ ತೃಪ್ತಿ. ಹಾಗೆ ಭಗವಂತನನ್ನು ಆರಾಧಿಸಿದರೆ ಎಲ್ಲ ದೇವತೆಗಳು ತೃಪ್ತಿ. ಅಂತಹ ಭಗವಂತನ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ, ಆ ಭಗವಂತನಲ್ಲಿ ಯಾವ ದೋಷ ನಿರ್ಲಿಪ್ತ. ಆಕಾಶದಲ್ಲಿ ಮೋಡಗಳು ಬರ್ತವೆ, ಹಗಲಾಗತ್ತೆ, ರಾತ್ರಿ ಆಗತ್ತೆ, ಯಾವುದರ ಲೇಪವು ಆಕಾಶಕ್ಕೆ ಹೇಗಿಲ್ಲವೋ ಹಾಗೆ ಭಗವಂತನಿಗೆ ಯಾವ ಲೇಪ ಇಲ್ಲ. ಅಂತಹ ಪರಬ್ರಹ್ಮನನ್ನು ಅವ ಸರ್ವೋತ್ತಮ, ಸರ್ವಾಂತರ್ಯಾಮಿ, ಕಾಲನಾಮಕ, ಪ್ರಧಾನನಾಮಕ, ಪುರುಷನಾಮಕ, ಸರ್ವನಿಯಾಮಕ. ಅವನ ಸಾಮರ್ಥ್ಯದಿಂದಲೇ ಈ ಸಂಸಾರ ಬಂಧನದಿಂದ ದೂರವಾಗಲಿಕ್ಕೆ ಸಾಧ್ಯ. ಆದ್ದರಿಂದ ಅವನನ್ನು ಚೆನ್ನಾಗಿ ಆರಾಧನೆ ಮಾಡಿ ಅಂತ ಹೇಳ್ತಾ, ದಯೆಯ ಸರ್ವಭೂತೇಷು ಸಂತುಷ್ಟ ಏನಕೇನಮ ಸರ್ವೇಂದ್ರಿಯೋಪಶಾಂತ್ಯಾಚ ತುಷ್ಯತ್ಯಾಶು ಜನಾರ್ದನಃ. ಪರಮಾತ್ಮ ಯಾವುದರಿಂದ ಬೇಗ ಒಲಿತಾನಂದರೆ ಎಲ್ಲ ಪ್ರಾಣಿಗಳಲ್ಲಿ ದಯೆ ತೋರಿಸಿರಿ ಅಂತ ಭಾಗವತದಲ್ಲಿ ತುಂಬ ಮಾತು ಬರುತ್ತೆ ಇಲ್ಲಿ, ಎಲ್ಲ ಪ್ರಾಣಿಗಳ ದಯೆ ತೋರಿಸಿ ಅಂತ. ದಯೆಯ ಸರ್ವಭೂತೇಶು, ಎಲ್ಲ ಪ್ರಾಣಿಗಳಲ್ಲಿ ದಯೆ ತೋರಿಸಿ, ಸಂತುಷ್ಟ ಏನಕೇನವ ಸರ್ವೇಂದ್ರಿಯೋಪಶಾಂತ್ಯ. ಪರಮಾತ್ಮನ ಇಚ್ಛೆ, ನಮಗೇನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅದು ಪರಮಾತ್ಮನ ಇಚ್ಛೆ. ಪರಮಾತ್ಮನ ಇಚ್ಛೆಯಂತೆ ಅನಿಷಿದ್ಧವಾದ ನಮಗೆ ಯಾವುದು ಸಿಕ್ಕಿದೆ, ನಮಗೆ ದೊರೆತಿದ್ರಲ್ಲಿ ನಾವು ತೃಪ್ತಿ ಪಡಬೇಕು. ಮತ್ತು ನಮ್ಮ ಎಲ್ಲ ಇಂದ್ರಿಯಗಳನ್ನು ಕೂಡ ಆ ಭಗವಂತನಲ್ಲಿ ನೆಲೆಸುವ ಹಾಗೆ ಮಾಡಬೇಕು. ಹೀಗೆ ಮಾಡಿದರೆ ಆ ಸಂಸಾರ ಮರ್ದನ ಮಾಡತಕ್ಕಂಥ ಹರಿ ಬೇಗನೆ ಒಲಿತಾನೆ. ಅಂತಹ ಪರಮಾತ್ಮನನ್ನು ನೀವು ಆರಾಧನೆ ಮಾಡಿ. ಎಷ್ಟೇ ಬಡವನಾಗಿರಲಿ, ಅವ ಪರಮಾತ್ಮನ ದೊಡ್ಡ ಸಂಪತ್ತನ್ನು ಹೊಂದಿದರೆ ಅವನು ಶ್ರೀಮಂತ. ಅವನ ಆರಾಧನೆ ಇಲ್ಲದೆ ಬೇರೆ ಏನೆಲ್ಲ ಇರಲಿ, ಶ್ರುತಧನ ಕುಲ ಕರ್ಮಣಾಂ ಮದೈರ್ಯೇ ವಿದಧತಿ ಪಾಪಂ ಅಕಿಂಚನೇಶು ಸತ್ಸು. ಶ್ರೀಮಂತರಾದವರಲ್ಲಿ ಎಲ್ಲ ಇರುತ್ತೆ, ತುಂಬ ಸಂಪತ್ತಿರುತ್ತೆ. ಅವನ ಸಂಪತ್ತಾಗಲಿ, ವಿದ್ಯೆ ಆಗಲಿ, ಕುಲವಾಗಲಿ, ಕರ್ಮವಾಗಲಿ, ಅವುಗಳಿಂದ ಕೊಬ್ಬಿ ಅವ ಸಜ್ಜನರಲ್ಲಿ ಅಪಚಾರ ಮಾಡ್ತಾ ಇರ್ತಾನೆ. ಅಂತಹ ದುರ್ಬುದ್ಧಿಗಳ ಪೂಜೆಯನ್ನು ಪರಮಾತ್ಮ ಯಾವತ್ತೂ ಸ್ವೀಕಾರ ಮಾಡೋದಿಲ್ಲ. ದರಿದ್ರನೇ ಆಗಿರಲಿ, ಅವನಿಗೆ ಏನು ಬೇಕಂತಿಲ್ಲ. ಯಾಕಂದರೆ ಅವನು ಪೂರ್ಣಕಾಮ, ಸ್ವಯಂ ಪರಿಪೂರ್ಣ, ಭಕ್ತರಿಂದ ಅವನಿಗೆ ಏನು ಲಾಭ ಆಗಬೇಕಾಗಿಲ್ಲ. ಆದ್ದರಿಂದ ಅವ ಭಕ್ತರಿಗಾಗಿಯೇ ಭಕ್ತರಿಗೆ ವಶನಾಗ್ತಾನೆ. ಅವನನ್ನು ನಿರಂತರವಾಗಿ ಸೇವಿಸ್ತಾ ಇದ್ದರೆ ಈ ಸಂಸಾರದಿಂದ ಬಿಡುಗಡೆ ಆಗಲಿಕ್ಕೆ ಸಾಧ್ಯ ಅಂತ ಹೀಗೆ ಪರಮಾತ್ಮನ ಒಂದು ಸರ್ವೋತ್ತಮತ್ವವನ್ನು, ಅವನ ಒಂದು ಕಾರುಣ್ಯವನ್ನು, ಅವನ ಅನುಗ್ರಹವನ್ನು ಇದೆಲ್ಲ ನಾರದರು ಉಪದೇಶ ಮಾಡ್ತಾರೆ ಅಂತ ಹೇಳ್ತಾ ಶುಕಾಚಾರ್ಯರು ಈ ಪರೀಕ್ಷಿತ ರಾಜನಿಗೆ ಹೇಳ್ತಾ ಇದ್ದಾರೆ. ಯಏಷ ಉತ್ಥಾನ ಪದೋ ಮಾನವಸ್ಯಾನುವರ್ಣಿತಃ ವಂಶಂ ಪ್ರಿಯವತಸ್ಯಾಪಿ ನಿಬೋಧ ನೃಪಸತ್ತಮಂ. ಈವರೆಗೂ ಸ್ವಯಂಭೂ ಮನುವಿನ ಮಗನಾಗಿರ್ತಕ್ಕಂತಹ ಅವನ ಮಕ್ಕಳ ಚರಿತ್ರೆ, ಆಕೂತಿ, ದೇವಹೂತಿ, ಪ್ರಸೂತಿ, ಆ ಹೆಣ್ಣು ಸಂತಾನದ ಒಂದು ಸಂತತಿಯ ಬಗ್ಗೆ ಹೇಳಿದರು. ಆಮೇಲೆ ಇಬ್ಬರು ಗಂಡು ಮಕ್ಕಳು ಉತ್ತಾನಪಾದ, ಪ್ರಿಯವ್ರತ. ಉತ್ತಾನಪಾದನ ಒಂದು ವಂಶದ ಚರಿತ್ರೆಯನ್ನು ಈವರೆಗೆ ನಿರೂಪಣೆ ಮಾಡಿದ್ದೇನೆ. ಇನ್ನು ಮುಂದೆ ಪ್ರಿಯವ್ರತನ ಚರಿತ್ರೆಯನ್ನು ಹೇಳ್ತೇನೆ ಅಂಥೇಳಿ ನಾಲ್ಕನೇ ಸ್ಕಂದದ ಒಂದು ಚರಿತ್ರೆಯನ್ನು ಸಮಾಪ್ತಿಗೊಳಿಸಿ ಮುಂದೆ ಐದನೇ ಸ್ಕಂದದಲ್ಲಿ ಪ್ರಿಯವ್ರತ ರಾಜನ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಹೀಗೆ ಭಾಗವತವನ್ನು ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಹೇಳ್ತಾ ಇದ್ದಾರೆ. ಇಂತಹ ಒಂದು ಅತ್ಯಂತ ಶ್ರೇಷ್ಠವಾಗಿರತಕ್ಕಂತಹ ಭಾಗವತವನ್ನು ಕೇಳಲಿಕ್ಕೆ ಶುರು ಮಾಡಿದಾಗ ದೇವತೆಗಳು ಬಂದರಂತೆ ಅಮೃತದ ಕಲಶ ಇಟ್ಕೊಂಡು, ಇದನ್ನು ನೀ ತಗೋ, ಶುಕಾಚಾರ್ಯ ಭಾಗವತ ನಂಗೆ ಕೊಟ್ಬಿಡು ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ಕ್ವಸುಧಾ ಕ್ವ ಕಥಾ ಲೋಕೆ ಕ್ವ ಕಾಚಃ ಕ್ವ ಮಣಿರ್ಮಹಾನ್. ಒಳ್ಳೆ ಬೆಲೆ ಬಾಳ್ತಕ್ಕಂತಹ ಮಣಿಯಲ್ಲಿ, ಗಾಜಿನ ಚೂರಿಯಲ್ಲಿ, ಹಾಗೆ ಭಾಗವತ ಕಥೆಯಲ್ಲಿ ನಿಮ್ಮ ಅಮೃತ ಕುಂಭೆಯಲ್ಲಿ ಅದು ಬೇಡ ಅಂತ ಹೇಳ್ತಾರಂತೆ. ಕ್ವಸುಧಾ, ನಿಮ್ಮ ಅಮೃತ ಕಲಶೆಯಲ್ಲಿ, ಈ ಭಾಗವತೆಯಲ್ಲಿ. ಭಾಗವತ ಅದು ಸಾಕ್ಷಾತ್ ಪರಮಾತ್ಮನ ಸ್ವರೂಪ. ಕಾಲವ್ಯಾಲ ಮುಖಗ್ರಾಸ ತ್ರಾಸ ನಿರ್ನಾಶ ಹೇತವೇ ಶ್ರೀಮದ್ಭಾಗವತಂ ಶಾಸ್ತ್ರಂ ಕಲೌ ಕೀರೇಣ ಭಾಷಿತಂ. ಈ ಕಲಿಯುಗದಲ್ಲಿ ಕೀರ ಶುಕಾಚಾರ್ಯರು ಹೇಳಿರುವಂಥದ್ದು ಭಾಗವತ. ಅದು ಈ ಕಲಿಕಾಲವೆಂಬ ವ್ಯಾಲ, ಕಲಿಕಾಲವೆಂಬ ಕಾಳ ಸರ್ಪ, ಅದರ ಗ್ರಾಸಕ್ಕೆ ತುತ್ತಾಗ್ತಕ್ಕಂತಹ ಜನರಿಗೆ ಆ ಒಂದು ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ಇರುವಂಥದ್ದು ಭಾಗವತ ಕಥೆ. ಅಂತಹ ಭಾಗವತವನ್ನು ಶುಕಾಚಾರ್ಯರು ಈ ಪರೀಕ್ಷಿತ ರಾಜನಿಗೆ ಹೇಳಿದ್ದಾರೆ. ಅಂತಹ ಶ್ರೀಮದ್ಭಾಗವತ ಇದು ಸಾಕ್ಷಾತ್ ಕೃಷ್ಣನೇ. ಇದು ಶ್ರೀಮದ್ಭಾಗವತಾಖ್ಯೋಯಂ ಪ್ರತ್ಯಕ್ಷ ಕೃಷ್ಣ ಏವಹಿ. ಭಾಗವತ ಅನ್ನೋದು ಪರಮಾತ್ಮನ ಸಾಕ್ಷಾತ್ ರೂಪ. ಅದು ಉದ್ಧವನಿಗೆ ಹೋಗುವಾಗ, ಪರಂಧಾಮಕ್ಕೆ ಹೋಗುವಾಗ ಈ ಭಾಗವತ ನಾನು ನಿತ್ಯ ಇರ್ತೇನೆ ಅಂತ ಹೇಳಿಬಿಟ್ಟು ಹೋಗಿದ್ದಾನೆ. ಅಂತಹ ಒಂದು ಪರಮಾತ್ಮನ ಸಾಕ್ಷಾತ್ ರೂಪ ಭಾಗವತ. ಅಂತಹ ಭಾಗವತವನ್ನು ಪ್ರತಿನಿತ್ಯ ಒಂದು ಪಾದವಾಗಲಿ, ಪಾದಾರ್ಥವಾಗಲಿ, ಶ್ಲೋಕಾರ್ಥವಾಗಲಿ ಅದನ್ನು ಮಾಡಿದರೆ ತುಂಬ ಪುಣ್ಯ. ಅಂತಹ ಭಾಗವತದ ಒಂದು ನಿರಂತರ ಕಥೆಯನ್ನು, ಭಗವಂತನ ಕಥೆ, ಭಗವದ್ಭಕ್ತರ ಕಥೆ, ಅಂತಹ ಕಥೆಯನ್ನು ತುಂಬ ಚೆನ್ನಾಗಿ ವೇದವ್ಯಾಸರು ಇಲ್ಲಿ ನಿರೂಪಣೆ ಮಾಡಿದ್ದಾರೆ. ಎಲ್ಲ 18 ಪುರಾಣಗಳಲ್ಲಿ ಇದರ ಪುರಾಣಗಳ ರಾಜ ಅಂತ ಹೇಳಿದ್ದಾರೆ. ಯಾವುದೇ ಪುರಾಣದಲ್ಲಿ ಏನೇ ವ್ಯತ್ಯಾಸಗಳು ಬಂದರೆ ಭಾಗವತ ನೋಡಿ ನಿರ್ಧಾರ ಮಾಡಬೇಕು ಅಂತ, ಅಷ್ಟು ಅಥೆಂಟಿಕ್ ಭಾಗವತ. ಅಂತಹ ಭಾಗವತವನ್ನು ರಚನೆ ಮಾಡುವ ಮೂಲಕವಾಗಿ ನಮಗೆಲ್ಲ ಸಾಧನೆ ಮಾಡಲಿಕ್ಕೆ ಒಂದು ಮಾರ್ಗವನ್ನು ತೋರಿಸಿದ್ದಾರೆ. ಅಂತಹ ಭಾಗವತ ಪ್ರವಚನ ಮಾಲಿಕೆ ನಿರಂತರವಾಗಿ ಎಲ್ಲ ಕಡೆ ನಡೀತಾ ಇರ್ತದೆ. ಈ ಒಂದು ವಿಶೇಷವಾದ ಸಂದರ್ಭ ನಮ್ಮ ಗುರುಗಳಾಗಿರ್ತಕ್ಕಂತಹ ಪೇಜಾವರ ಶ್ರೀಪಾದಂಗಳವರ ಸಂಕಲ್ಪಾನುಸಾರವಾಗಿ ನಾಡಿನಾದ್ಯಂತ 108 ದಿನಗಳ ತತ್ವಜ್ಞಾನ ಮಹೋತ್ಸವ ಇದು 2 ತಿಂಗಳಿಂದ ಆರಂಭ ಆಗಿದೆ. 8 ದಿನಗಳ ಭಾಗವತ ಒಂದು ಜ್ಞಾನಯಜ್ಞ, ಜ್ಞಾನ ಮಹೋತ್ಸವ ಇದೆ. ಅದರ ಅಂಗವಾಗಿ ಮೈಸೂರಿನಲ್ಲಿಯೂ ಕೂಡ ಇಂಥ ಒಂದು ಈ ತತ್ವಜ್ಞಾನ ಮಹೋತ್ಸವ ಆಗಬೇಕು ಅಂತ ವಿಶ್ವಪ್ರಸನ್ನ ತೀರ್ಥರು ಅಪೇಕ್ಷೆ ಪಟ್ಟಿದ್ದರಿಂದಾಗಿ ನಮ್ಮ ಪೇಜಾವರ ಸ್ವಾಮಿಗಳ ಅತ್ಯಂತ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಶಿಷ್ಯರು, ದೊಡ್ಡ ವಿದ್ವಾಂಸರು, ಅಂತಹ ಅಷ್ಟೇ ವಿನಯಶೀಲರು, ಅಂತಹ ವಿದ್ಯಾಶ್ರೀ ಶ್ರೀಪಾದಂಗಳವರು ಮೈಸೂರಿನಲ್ಲಿ ತಮ್ಮ ಆಶ್ರಯದಲ್ಲಿ ಈ ಒಂದು ವ್ಯಾಸತೀರ್ಥ ವಿದ್ಯಾಪೀಠದಲ್ಲಿ 144 ದಿನಗಳ ಕಾಲ ಈ ಒಂದು ತತ್ವಜ್ಞಾನ ಮಹೋತ್ಸವದ ಅಂಗವಾಗಿ ಭಾಗವತ ಪ್ರವಚನ ಮಾಲಿಕೆಯನ್ನು ಏರ್ಪಡಿಸಿದ್ದಾರೆ. ಇದು ನಮಗೂ ಇಂತಹ ಒಂದು ಸದವಕಾಶ. ಇಲ್ಲಿ ಭಾಗವತದ ಒಂದೆರಡು ವಿಚಾರಗಳನ್ನು ನನಗೆ ನನ್ನ ಗುರುಗಳು ಏನು ಒಂದೆರಡು ಅಕ್ಷರ ಕಲಿಸಿದ್ದಾರೆ. ನನ್ನಲ್ಲಿ ಏನಾದರೂ ಈಗ ನಾನು ಒಳ್ಳೆಯ ವಿಷಯಗಳನ್ನು ಹೇಳಿದರೆ ಅದೆಲ್ಲ ನನ್ನೊಳಗಿದ್ದು ಪೇಜಾವರ ಸ್ವಾಮಿಗಳೇ ಮಾತಾಡಿರುವಂಥದ್ದು. ಅಂತಹ ಗುರುಗಳ ಒಂದು ಅನುಗ್ರಹ, ಅವರ ಕಾರುಣ್ಯ, ಅದರ ಬಲದಿಂದ ಏನೋ ಒಂದು ನಾಲ್ಕಾರು ವಿಷಯಗಳನ್ನು ಇಲ್ಲಿ ಮಂಡಿಸಿದ್ದೇನೆ. ಇಂತಹ ಒಂದು ಅಪೂರ್ವವಾಗಿರತಕ್ಕಂತಹ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಶ್ರೀ ವಿಶ್ವಪ್ರಸನ್ನ ತೀರ್ಥರಿಗೂ ಇಲ್ಲಿ ಮೈಸೂರಿನಲ್ಲಿ 144 ದಿನಗಳ ಕಾಲ ಈ ಒಂದು ತತ್ವಜ್ಞಾನ ಈ ಯಜ್ಞವರಾಹ ಮಂಟಪ, ವರಾಹ ಯಜ್ಞ ಮಂಟಪದಲ್ಲಿ ಏರ್ಪಡಿಸಿ ಒಂದು ವ್ಯವಸ್ಥೆಯನ್ನು ಮಾಡಿದಂತಹ ವ್ಯಾಸತೀರ್ಥ ವಿದ್ಯಾಪೀಠದ ಅಧ್ಯಾಪಕರು, ಸ್ವಾಮಿಗಳು ಹಾಗೂ ಕಾರ್ಯದರ್ಶಿಗಳು ಎಲ್ಲರೂ ಇದರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲ ಗುರುಗಳಿಗೂ ಕೃತಜ್ಞತಾಪೂರ್ವಕವಾಗಿ ಅನಂತಾನಂತ ನಮಸ್ಕಾರಗಳನ್ನು ಸಮರ್ಪಿಸ್ತಾ 12 ದಿನಗಳ ಕಾಲ ನನ್ನ ಮಾತುಗಳನ್ನು ಆಲಿಸಿದಂಥ ನೀವೆಲ್ಲ ಹರಿಗುರುಗಳು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕರುಣಿಸಲಿ ಅಂತ ಹೇಳ್ತಾ, ಇದೇ ರೀತಿಯಲ್ಲಿ ಪ್ರತಿನಿತ್ಯ ಹರಿಕಥೆಯನ್ನು ಕೇಳ್ತಕ್ಕಂತಹ ಪ್ರಸಂಗ ನಿಮ್ಮ ಜೀವನದಲ್ಲಿ ಒದಗಿ ಬರಲಿ ಅಂತ ಪ್ರಾರ್ಥನೆ ಮಾಡ್ತಾ ಸರ್ವರಿಗೂ ಶುಭಾಶಂಸನೆಯನ್ನು ಮಾಡ್ತಾ ನನ್ನ ಈ ಪ್ರವಚನ ಮಾಲಿಕೆಯ ಈ 12 ಸಂಚಿಕೆಗಳನ್ನು ನನ್ನ ಅಂತರ್ಯಾಮಿಯಾಗಿರ್ತಕ್ಕಂತಹ ನನ್ನ ವಿದ್ಯಾಗುರುಗಳು ವಿಶ್ವೇಶತೀರ್ಥರು, ಕುಲಗುರುಗಳು ಸುಬುಧೇಂದ್ರ ತೀರ್ಥರು, ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಕಲಿಯುಗ ಕಾಮಧೇನು ಕಲ್ಪವೃಕ್ಷರಾಗಿರ್ತಕ್ಕಂತಹ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅಂತರ್ಯಾಮಿ ಆಗಿರ್ತಕ್ಕಂತಹ ತ್ರೈಲೋಕ್ಯ ಗುರುಗಳಾಗಿರ್ತಕ್ಕಂತಹ ಆಚಾರ್ಯ ಮಧ್ವರ ಅಂತರ್ಯಾಮಿ ಅಸ್ಮತ್ ಕುಲದೇವತೆ ತಿರುಪತಿ ಶ್ರೀನಿವಾಸನ ಪದ ತಲದಲ್ಲಿ ನನ್ನ 4 ವಚನ ಕುಸುಮಗಳನ್ನು ಸಮರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.